Hi everyone, welcome back to my channel. ಹೆಂಗಿದ್ರಿ friends? ಆರಾಮದಿರಿ? ನಾನು ಆರಾಮದೀನಿ ನೋಡಿರಿ ಫ್ರೆಂಡ್ಸ್, ನೀವು ಆರಾಮದಿರಿ ಅಂತ ಹೇಳಿ ನಾನು ಅನ್ಕೊಂತೀನಿ ರೀ. ashfak naseem family vlogನಲ್ಲಿ ಎಲ್ಲರಿಗೂ ಸ್ವಾಗತ ಸುಸ್ವಾಗತ ರೀ ಫ್ರೆಂಡ್ಸ್. ಇವತ್ತು ನಾನು ಇವತ್ತು ಏನು ಶೇರ್ ಮಾಡ್ತಾ ಇದ್ದೆ ಅಂದರೆ, ಇವತ್ತು ರೆಸಿಪಿ ಇವತ್ತು ಶೇರ್ ಮಾಡ ಮಾಡ್ತಾ ಇಲ್ಲ ರೀ. ಯಾಕಂದರೆ ನಾವು ಸ್ವಲ್ಪ ನಿನ್ನೆ ಮಾರ್ಕೆಟ್ಗೆ ಹೋಗಿದ್ನಲ್ಲ, ಅದು ಸ್ವಲ್ಪ ನಾನು ಹೂ ತೊಗೊಂಬಂದಿದ್ದೆ. ನಾನು ಯಾವ ಥರ ಹೂ ಕಟ್ತೀನಿ ಅಂತ ಹೇಳಿ ಇವತ್ತು ನಾನು ಶೇರ್ ಮಾಡಾಕತ್ತೀನಿ ರೀ. ನನ್ನ ಮಗಳಿಗೆ ಭಾಳ ಇಷ್ಟ ರೀ ಹೂವು ಅಂದರೆ, ಹಾಗಾಗಿ ತೊಗೊಂಡಿದ್ವಿ. ಸ್ವಲ್ಪ ಮತ್ತೆ ಇದು ಎಲ್ಲ ಆಗಿಂದ ಮಾರ್ಕೆಟ್ಗೂ ಹೋಗೋದೈತ್ರಿ ಫ್ರೆಂಡ್ಸ್. ಇವತ್ತು ಯಾಕೆ ಮಾರ್ಕೆಟ್ ಮತ್ತೆ ಹೋಗ್ತಾ ಇದ್ದೀನಿ ಅಂದರೆ, ನಮ್ಮ ಮಮ್ಮಿ ಹೇಳಿದರು ನನ್ನ ಮಗಳಿಗೆ ಕಿವಿ ಚುಚ್ಚಬೇಕಲ್ಲ, ಹಾಗಾಗಿ ಇಯರಿಂಗ್ಸ್ ನೋಡ್ಬಾ, ನಿನ್ಗೆ ಯಾವ್ದು ಇಷ್ಟ ಆಗುತ್ತೆ ಅಂತ ಹೇಳಿ ನೀ ತಗೋ, ನಾವು ಕಿವಿ ಚುಚ್ಚೋಣ ಅಂತ ಅಂದಾರ್ರಿ ನಮ್ಮ ಮಮ್ಮಿ. ಹಾಗಾಗಿ ಸ್ವಲ್ಪ ನಂದು ನೋಸ್ ರಿಂಗ್ ತೊಗೊಳೋದೈತೆ. ಮತ್ತು ನಂದು ಸ್ವಲ್ಪ ಮಾರ್ಕೆಟ್ನಾಗನ ಕೆಲಸ ಐತ್ರಿ, ನಾ ಏನೇನು ತೊಗೊತೀನಿ ಮತ್ತು ಇವತ್ತು ನಮ್ಮದು ಇವತ್ತು ಹೊಸದಾಗಿ ಮತ್ತೆ ಏನು shopping ಐತೆ ಎಲ್ಲ ನೋಡ್ಕೊಂಬರನ್ರಿ. ಈಗಂತೂ ಈಗ ನಮ್ಮದು shopping ಸ್ಟಾರ್ಟ್ ಆತ್ರಿ ಫ್ರೆಂಡ್ಸ್. ಸಣ್ಣ ಪುಟ್ಟ shopping ಇದೆ ರೀ. ನಾವು ಡ್ರೆಸ್ಸಸ್ ಅದು ಈಗ ತೊಗೊಳಂಗಿಲ್ಲ ರೀ, ಮತ್ತೆ ಮುಂದೆ ನೋಡೋಣ. ಮತ್ತೆ shopping ಮತ್ತೆ ನಾ ಏನು ಮಾಡ್ತೀನಿ ಅಂಥೇಳಿ ಎಲ್ಲ ನಿಮ್ಗೆ ತೋರಿಸ್ಕೊಡ್ತೀನಿ ರೀ. ಇವತ್ತು ಶಾಪಿಂಗ್ನಲ್ಲಿ ಏನೇನಿದೆ ಎಲ್ಲ ನೋಡ್ಕೊಂಬರೋಣ ಬರ್ರಿ ಫ್ರೆಂಡ್ಸ್. ಸ್ಕಿಪ್ ಮಾಡಬೇಡ್ರಿ, ಫುಲ್ ವಾಚ್ ಮಾಡಿರಿ. ನೋಡಿರಿ ಫ್ರೆಂಡ್ಸ್, ಈಗ ನಾನು ಹೂವು ತಂದಿದ್ದೆ ಖುಲ್ಲ. ಇದು ನನಗಂತೂ ಭಾಳ ಇಷ್ಟ ರೀ ಹೂವು, ಖುಲ್ಲ ಹೂವು ಕಟ್ಟಕ್ಕಂಥೇಳಿ. ಈಗ ನಾನು ಯಾವ ಥರ ಹೂವು ಕಟ್ತೀನಿ ಅಂಥೇಳಿ ಈಗ ತೋರಿಸ್ಕೊಡ್ತೀನಿ ರೀ ಫ್ರೆಂಡ್ಸ್ ನಿಮ್ಗೆ. ಯಾರಿಗ ಹೂವು ಕಟ್ಟಕ್ಕೆ ಬರಂಗಿಲ್ಲ ನೋಡ್ಕೋರಿ. ಈಗ ನನ್ನ ಮಗಳಿಗೆ ಭಾಳ ಇದು ಇಷ್ಟ ರೀ ಹೂವು ಅಂದರೆ, ಹಾಗಾಗಿ ನಾನು ಹೂವು ಯಾವ ಥರ ಕಟ್ಬೇಕಂತ ಹೇಳಿ ಈಗ ನಿಮ್ಗೆ ತೋರಿಸ್ಕೊಡ್ತೀನಿ ರೀ ಫ್ರೆಂಡ್ಸ್. ಬಿಡಪ್ಪಿ, ನನ್ನ ಮಗಳು ಮತ್ತು ನಾವು ಇಬ್ಬರು ಕುಂತ್ಕೊಂಡಿವಿ. ಇದ್ರದ್ದು ದಾರ ಇಲ್ಲ ಹೂವು ಇದು. ಇದು ವೈಟ್ ರೀಲ್ ಯಾವುದು ನೋಡೋಣ, ವೈಟ್ ಸಿಗುತ್ತೇನಿಲ್ಲ. ಇದು ಐತ್ರಿ. ಮತ್ತು ಇದು ಮಷಿನ್ ದಾರ ನೋಡೋಣ. ಅಂದರೆ ಹೂ ಕಟ್ಟೋದು ದಾರ ಇದ್ರನ ಚಲೋ ರೀ, ಹೂ ಕಟ್ಟುವಾಗ ಕಟ್ಟಾಗಲ್ಲ. ಇಲ್ಲಿ ನೋಡೋಣ, ಇದ್ರಲಿಂದ ಬರುತ್ತೇನೆ. ಈಗ ತಗೊಂಡು ಹೂ ಕಟ್ಟೋಣ. ಯಾವ ಥರ ನಿಮ್ಗೆ ಕಟ್ತೀನಿ ಅಂತ ಹೇಳಿ ನೋಡ್ರಿ. ಇಷ್ಟ ಆದರೆ ಕಮೆಂಟ್ ಒಳಗೆ ಹೇಳ್ರಿ ಫ್ರೆಂಡ್ಸ್, ನಾನು ಹೂ ಕಟ್ಟಿದ್ದು ಕರೆಕ್ಟ್ ಐತೆ ಏನಿಲ್ಲ ಅಂತ ಹೇಳಿ. ಓಕೆ ಫ್ರೆಂಡ್ಸ್, ಬರ್ರಿ ಸ್ಟಾರ್ಟ್ ಮಾಡೋಣ ಹೂವು ಕಟ್ಟೋದು ಯಾವ ಥರ ಅಂಥೇಳಿ. ಅಪ್ಪಿ ನೀನು ಈ ಥರ ಇಡಪ್ಪಿ, ಐಸ ಹಿಂಗಿಡು, ಹಿಂಗೆ ಅಡ್ಡಾಡಿ ಹಿಂಗೆ ಹಿಂಗಿಡು. ನಾನು ಯಾವ ಥರ ಕಟ್ತೀನಿ ಕಟ್ತೀನಿ ಹೂವು ನೋಡ್ಕೊ ನೀನು ಏನು. ಈಗ ನೋಡ್ರಿ ಫ್ರೆಂಡ್ಸ್, ಇದು ದಾರ ಈ ಥರ ಹಿಡಿಬೇಕ್ರಿ. ಹಿಡಿದು ಇದು ಈಗ ನೋಡ್ರಿ ತೋರಿಸ್ತೀನಿ ನಾನು. ಇದು ಎರಡು, ಇದು ಎರಡು ರೀ. ಈ ಥರ ಹಿಡಿದು ಫಸ್ಟ್ ಒಂದು ಸುತ್ತು ಹಾಕೋಬೇಕ್ರಿ, ಇನ್ನೊಂದು ಸುತ್ತು ಹಾಕ್ಕೊಂಡು ಈ ಥರ. ಈಗ ನೋಡ್ರಿ ಫ್ರೆಂಡ್ಸ್ ತೋರಿಸ್ತೀನಿ. ಕೈಯಾಗ ಹಿಂಗೆ ಇಟ್ಕೋಬೇಕ್ರಿ ದಾರ, ಸ್ವಲ್ಪ ಲೂಸ್ ಬಿಡ್ಬೇಕ್ರಿ. ಬಿಟ್ಟು ನಿಧಾನವಾಗಿ ಹಿಂಗೆ ಜಗ್ಬೇಕ್ರಿ. ನೋಡ್ರಿ ಒಂದು ಆತ. ಮತ್ತು ಇನ್ನೂ ಒಂದು ತೋರಿಸ್ತೀನಿ.
ಯಾರ್ಗ ಬರಲ್ಲ ಅವ್ರು ನೋಡ್ಕೋರಿ ಫ್ರೆಂಡ್ಸ್. ಹೂ ಕಟ್ಟೋದು ಭಾಳ ಈಸಿ ಐತೆ. ಈಗ ನೋಡ್ರಿ ಫ್ರೆಂಡ್ಸ್, ನನಗೂ ಬರ್ತಿದ್ದಿಲ್ಲ, ನಾನು ನೋಡಿ ನೋಡಿ ನಾ ಕಲ್ಕೊಂಡಿನಿ ರೀ. ನೋಡ್ರಿ ಫ್ರೆಂಡ್ಸ್, ಎಷ್ಟು ಈಸಿ ಐತಲ್ಲ. ನನ್ಗೆ ಭಾಳ ಭಾಳ ದಿನದಿಂದ ಐತ್ರಿ ಫ್ರೆಂಡ್ಸ್ ಇದು, ನಿಮ್ಮ ಜೊತೆ ನಾನು ಶೇರ್ ಮಾಡಬೇಕು ಹೂ ಕಟ್ಟೋದೆ ಅಂಥೇಳಿ.
ಫ್ರೆಂಡ್ಸ್, ಚಲೋ ಐತಿ.
ಮೊನ್ನೆ ನಾವು ಶಾಪ್ಗೆ ಮಾರ್ಕೆಟ್ಗೆ ಹೋಗಿದ್ವಲ್ಲ, ಅವಾಗ ತಂದಿದ್ದು.
ಫ್ರೆಂಡ್ಸ್, ಚಲೋ ಐತಿ.
ನನ್ನ ಮಗಳು ಮಾತಾಡ್ ಮಾತಾಡ್ತಾಳ್ರಿ, ಮಾತಾಡ್ರಿ. ಹೇಳಪ್ಪಿ, ಏನು
ಫ್ರೆಂಡ್ಸ್, ಇದು
ಜೋರು ಹೇಳಪ್ಪಿ. ಮಲ್ಗಿ ಹೂವು.
ಇದು ಮಲ್ಲಿಗೆ ಹೂವ ಎಷ್ಟು ಚಲೋ ಐತಿ ನೋಡ್ರಿ ಫ್ರೆಂಡ್ಸ್.
ನಮ್ಮ ಜಾರು ಭಾಳ ಇಷ್ಟ ರೀ. ನನ್ನ ಮಗಳ ಹೂವು ಅಂದರೆ ಅಷ್ಟು,
ಹಿಂದ ಇದು
ಮಗಳು ಭಾಳ ಇಷ್ಟ ನೋಡ್ರಿ ಹೂವು ಎಲ್ಲ.
ನೋಡಿ ಫ್ರೆಂಡ್ಸ್, ತಲೆದು ಹಿಸ್ಟರಿ.
ಈಗ ನೋಡ್ರಿ ಫ್ರೆಂಡ್ಸ್, ನಾನು ಇಷ್ಟು ಹೂವು ಕಟ್ತೀನಿ, ಮತ್ತು ಯಾವ ಥರ ಕಟ್ತೀನಿ ಅಂತ ಹೇಳಿ ನಿಮ್ಗೆ ಕಟ್ಟಿಂದ ಸಿಗ್ತೀನಿ ರೀ ಫ್ರೆಂಡ್ಸ್. ಈಗ ನೋಡ್ರಿ ಫ್ರೆಂಡ್ಸ್, ಇಷ್ಟು ಕಟ್ಟಿ ಮತ್ತು ನಮ್ಮ ಅಲ್ಲಿ ಕುಂತ್ಕೊಂಡಾಳ ನೋಡ್ರಿ. ಏನು ಮಾಡಕತ್ತಿ
ನೋಡಿ ಫ್ರೆಂಡ್ಸ್,
ನೆನಪಿ? ಹೂವು ಕಟ್ಟಕ ಬರುತ್ತಾ?
ಬರ್ತಾ ಹ್ಮ್
ಕಟ್ ನೋಡೋಣ ಯಾವ ಥರ ಕಟ್ತಿ. ಇಷ್ಟು ಹೂವು ನೋಡ್ರಿ ಫ್ರೆಂಡ್ಸ್, ಈಗೆಲ್ಲ ಹೂವು ಇದು ಕಟ್ಬೇಕು ನೋಡ್ರಿ.
ಹೂವ ಬಾಳಿ.
ಇಷ್ಟ ಅದಾವ. ಇಷ್ಟು ಐದು ರೂಪಾಯಿದು ಒಂದು ಗುಂಪಿದ್ದು ನೋಡಿದ್ರಲ್ಲ ನೀವು, ಹತ್ತು ರೂಪಾಯಿದ್ರಿ ಇದು ಇಷ್ಟು. ನೋಡ್ರಿ ಫ್ರೆಂಡ್ಸ್, ಈಗೆಲ್ಲ ಹೂವು ಕಟ್ಟೋಣ, ಕಟ್ಟಿಂದ ನಿಮ್ಗೆ ಸಿಗ್ತೀನಿ ರೀ ಯಾವ ಥರ ಕಟ್ತೀನಿ ಅಂತ ಹೇಳಿ.
ಫ್ರೆಂಡ್ಸ್, ಎಷ್ಟು ಚಲೋ ಐತಿ ನೋಡ್ರಿ, ಎಷ್ಟು ಚಲೋ ಚಲೋ ಚಲೋ.
ಹಾಕ್ಬಾರ್ದಪ್ಪಿ, ತಲೆಯಲ್ಲಿ ಕಟ್ ನಿನ್ ತೆನಕ
ಕಟ್ಟ ನಾನು ನಾನು ಬರ್
ಬರುತ್ತಾ?
ಹಾ ಬರ್
ಕಟ್ ನಾ ಹೆಂಗೆ ಕಟ್ತಿ?
ತಡ
ತಗೋ ಹೇಳ್ಬಾರ್ದು, ತಗೋರಿ ಮಮ್ಮಿ ಅಂತ.
ತಡ ಮಮ್ಮಿ
ಹಿಂಗಿನ kannada ಬಾತ್ ಬರಂಗಿಲ್ಲಲ್ಲ, ನೀನ ಕಲೆ ಭಾಳ ಐತಿ ನಿಂದು,
ತಡ ಮಮ್ಮಿ ಜಲ್ದಿ.
kannada ಮಾತು ಕಲಿಯೋದು ಭಾಳ ಐತಿ. ನೋಡ್ರಿ ಫ್ರೆಂಡ್ಸ್, ಇಷ್ಟು ನಾನು ಹೂವು ಮಸ್ತ್ ಬಿಡಿ, ಎಷ್ಟು ಚಲೋ ನೋಡ್ರಿ.
ಚಲೋ ಐತಿ.
ನಾನು ತೋರಿಸ್ತೇನೆ.
ನಾನು ಹಚ್ಚಿ ಅಷ್ಟು ನಾನು ನೋಡಿ, ನಮಗೆ ಇದು ಹೆಣ್ ಹೆಣ್ ಇದು ಹೆಣ್ ಮಾಡೋದು ಚಲೋ ಐತಿಲ್ಲ ಫ್ರೆಂಡ್ಸ್. ಮಮ್ಮಿ.
ಈಗ ನೋಡಿ ಫ್ರೆಂಡ್ಸ್, ಇಷ್ಟಂತರೂ ಈಗ ಹೂವು ಕಟ್ಟಿದ್ದಾಯಿತು. ಈಗ ನನ್ನ ಮಗಳು ನಾನು ಕಟ್ತೀನಿ ಮಮ್ಮಿ ಅಂತಂದಾಳ. ಈಗ ನಾವು ಏನು ಕೆಲಸ ಮಾಡ್ತೀವಿ, ನಮ್ಮ ಮಕ್ಕಳು ಅದೇ ನೋಡಿ ಅದೇ ಕಲ್ಕೊತಾರೆ ಮತ್ತು ಅದೇ ಮಾಡ್ತಾರೆ. ಹಾಗಾಗಿ ನೀನು ಕಲ್ಕೊ ಅಂಥೇಳಿ ಸ್ವಲ್ಪ ದಾರ ಕೊಟ್ಟಿನಿ ರೀ ಆಕೀಗ. ಆಕಿನೂ ಕಟ್ಟೋದು ಕಲೀಲಿ. ಈಗ ಸ್ವಲ್ಪ ನಾವು ಏನಾರ ನಾವು ಮಾಡೋದು ಕೆಲಸ ಮಕ್ಕಳಿಗೆ ಹೇಳ್ಕೊಟ್ರೆ ಸ್ವಲ್ಪ ಸ್ವಲ್ಪ ಅವರು ಕಲಿತಾರೆ ನೋಡಿರಿ ಫ್ರೆಂಡ್ಸ್. ಇಷ್ಟಂತೂ ಈಗ ನಾ ಕಟ್ಟೀನಿ ಹೂವು. ಹೂವಿನ ದಾರ ಇದ್ದರೆ ಚಲೋ ಆಗ್ತಿತ್ತು. ಅದು ಮ ಇದು ಮಷಿನ್ ಬಟ್ಟೆ ಹೊಲಿತಲ್ಲ, ಆ ಥರಲಿಂದ ನಾನು ಹೂವು ಕಟ್ಟಾಕತ್ತೀನಿ ರೀ. ಈಗ ನೋಡಿರಿ ನನ್ನ ಮಗಳೆಲ್ಲ ಜೋಡಿಸಿ ಇಡಕತ್ತಾಳ. ನನ್ಗೆ ಜಲ್ದಿ ಆಗುತ್ತೆ ಅಂಥೇಳಿ ಮತ್ತೆ ಬೇರೆ ಕೆಲಸನೂ ಇದಾವೆ ಮನ್ಯಾಗ. ಹಾಗಾಗಿ ನನ್ನ ಮಗಳೆಲ್ಲ ಎಷ್ಟು ಹೆಲ್ಪ್ ಮಾಡಿದ್ಲು.
ಈಗ ನೋಡಿ ಫ್ರೆಂಡ್ಸ್,
ನಾನು ವಾಯ್ಸ್ ಓವರ್ ಯಾಕೆ ಮಾಡ್ತಾಯಿದ್ದೀನಿ ಅಂದರೆ ಭಾಳ ಡಿಸ್ಟರ್ಬೆನ್ಸ್ ಇದೆ ರೀ ಇಲ್ಲೇ, ಹಾಗಾಗಿ ಬೇರೆ ಸೌಂಡ್ ಕೇಳಿಸ್ತಾ ಇದೆ. ಹಾಗಾಗಿ ವಾಯ್ಸ್ ಓವರ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್ ನಾನು. ಈಗ ನೋಡಿರಿ ಫ್ರೆಂಡ್ಸ್, ಎಲ್ಲ ನನ್ನ ಮಗಳೆಲ್ಲ ಜೋಡಿಸಿ ಎಷ್ಟು ಚಲೋ ಕಟ್ಟಾಳ. ಹಾಗಾಗಿ ನನ್ಗೆ ಭಾಳ ಈಸಿ ಆಗಿತ್ತು ರೀ ಹಿಂಗೆ ತೊಗೊಂಡು ಕಟ್ಟಕ್ಕಂತ ಹೇಳಿ. ಈಗ ನೋಡಿರಿ ಫ್ರೆಂಡ್ಸ್, ನನ್ಗೆ ಹೂ ಕಟ್ಟಕ್ಕೆ ಅಂದರೆ ಭಾಳ ಇಷ್ಟ ರೀ. ಮತ್ತು ನಾನು ಭಾಳ ಖುಷಿನೂ ಕಟ್ಟಿದ್ದು ಹೂ ಇದ್ದು. ಈಗ ನಾನು ಕಟ್ಬೇಕಂಥೇಳಿ ನನ್ನ ಮಗಳು ಆಸೆ ಇತ್ತು, ತಗೋ ತಗೋ ಅಂತ ಹೇಳಿದ್ಲು. ಹಾಗಾಗಿ ನಾವು ಇಷ್ಟು ಇಪ್ಪತ್ತು ರೂಪಾಯಿದು ಇಷ್ಟು ಹೂವು ತೊಗೊಂಡಿದ್ವಿ ನಿನ್ನೆ. ಅದ ಈಗ ನಾನು ಇಷ್ಟು ಹೂ ಕಟ್ಟೀನಿ ನೋಡಿರಿ ಫ್ರೆಂಡ್ಸ್. ಈಗ ಎಲ್ಲ ಹೂ ಕಟ್ಟಿಂದ ನಿಮ್ಗೆ ಯಾವ ಥರ ಆಗುತ್ತೆ ಅಂಥೇಳಿ ತೋರಿಸ್ಕೊಡ್ತೀನಿ ರೀ ಫ್ರೆಂಡ್ಸ್. ಈಗ ನನಗೂ ಫಸ್ಟು ಬರ್ತಿದ್ದೇ ಇಲ್ಲ, ಒಟ್ಟು ಬರ್ತಿದ್ದಿಲ್ಲ. ಅದು ಕಡ್ಡಿ ಅದು ಇದು ಪೇಪರ್ ಅದು ತೊಗೊಂಡು ನಾನು ಕಲ್ತೀನಿ ನೋಡಿರಿ ಹೂವು ಕಲೆ ಇದು ಕಟ್ಟೋದು. ಈಗ ನೋಡಿರಿ ಫ್ರೆಂಡ್ಸ್, ಇಷ್ಟಾಗಿದೆ, ಎಷ್ಟು ಗುತ್ತಾಗಿ ಎಷ್ಟು ನೀಟಾಗಿ ಕಟ್ಟೀನಿ ನೋಡಿರಿ ಫ್ರೆಂಡ್ಸ್ ಹೂವು. ನೀವು ನನ್ಗೆ ಕಮೆಂಟ್ ಒಳಗೆ ಹೇಳ್ರಿ ಯಾವ ಥರ ಆಗ್ಯಾವ ನಾನು ಕಟ್ಟಿದ ಹೂವು ಅಂಥೇಳಿ. ನಿಮಗೂ ಬಂದರೆ ಕಮೆಂಟ್ನೊಳಗೆ ನನ್ಗೆ ಹೇಳ್ರಿ ಯಾರ್ಯಾರು ಯಾರಿಗಾರು ಇಷ್ಟ ಇದೆ ಹೂವು ಕಟ್ಟೋದು ಅಂಥೇಳಿ. ಈಗ ನೋಡಿರಿ ಫ್ರೆಂಡ್ಸ್, ಈಗ ನನ್ನ ಮಗಳು ಈಗ ಇಲ್ಲಿ ಕುಂತಾಳ್ರಿ. ಮತ್ತು ಆಕಿಂದು ಹೋಮ್ವರ್ಕು ಇದೆ ರೀ.
ಇಲ್ಲ ಏನಾಕಿ ಪೇಂಟಿಂಗ್ ಗೇಮ್ ಏನು ಮಾಡಕತ್ತಾಳ, ವರ್ಕ್ ಮಾಡಕತ್ತಾಳಂತೆ, ಪೇಂಟಿಂಗ್ ಏನೋ ಡಿಸೈನ್ ಮಾಡಕತ್ತಾಳಂತ್ರಿ ಆಕಿ.
ಆಕಿ ಏನೋ
ಹಾಗಾಗಿ ಫುಲ್ ಬಿಸಿ ಆಗಿಬಿಟ್ಟಾಳ್ರಿ ನಮ್ಮ ಜಾರು. ಏ ಜಾರಪ್ಪಿ, ಏನು ಮಾಡಕತ್ತಿ? ಹಾಯ್ ಅಂತ ಹೇಳಿ ಫ್ರೆಂಡ್ಸ್ಗೆ.
Hold me close till I get up.
ಯಾಕಪ್ಪಿ ಇವತ್ತು ಫುಲ್ ಸ್ಯಾಡ್ ಇದೆಯಲ್ಲ?
Time is barely on our side.
ಹಾಂ, ಸುಸ್ತಾಗೈತೆ.
I don't wanna waste what's left.
ಹಾಂ, ಊರಿಗೆ ಹೋಗ್ತೀಯಾ?
The storms we chase are leading us, and love is all we'll ever trust.
ಹೋಗ್ತೀವಿ, ಇನ್ನೂ ಒಂದು ಎರಡು ದಿನ ಬಿಟ್ಟು ಹೋಗೋಣ. ಏನು ಮಾಡಕತ್ತಮ್ಮ?
Yeah, no, I don't wanna waste what's left.
painting design ಮಾಡಕತ್ತಿ.
And on and on we'll go, through the wastelands, through the highways, till my shadow turns to sun rays.
ಮತ್ತೆ ಪೇಂಟಿಂಗ್ ಮಾಡಕತ್ತಿಯಲ್ಲ, ಅದು ಮುಗೀತೇನ? ಮುಗೀತಾ? ಈಗ ಹಾಲಿಡೇ homework ಮಾಡಕತ್ತೀಯಾ ಅಪ್ಪಿ? ಮಾಡು. ಅದ್ರಾಗ ಏನು ನೋಡಿ ಮಾಡ್ತಿ?
And on and on we'll go, through the wastelands, through the highways, and on and on we'll go.
ವಾಟ್ಸಪ್ message ನೋಡ್ತೀಯಾ?
On we'll go. Finding life along the way, melodies we haven't played. No, I don't want no rest. Echoing around these walls, fighting to create a song. I don't wanna miss a beat. And on and on we'll go, through the wastelands, through the highways, till my shadow turns to sun rays. And on and on we'll go, through the wastelands, through the highways, and on and on we'll go. And we'll grow in number, fueled by them to see the horizon, turn us to thousands. And we'll grow in number, fueled by them to see the horizon, turn us to thousands. And on and on we'll go, through the wastelands, through the highways, till my shadow turns to sun rays. And on and on we'll go, through the wastelands, through the highways, and on and on we'll go. Hold me close till I get up. Time is barely on our side. I don't wanna waste what's left. The storms we chase are leading us, and love is all we'll ever trust. Yeah, no, I don't wanna waste what's left. And on and on we'll go, through the wastelands, through the highways, till my shadow turns to sun rays. And on and on we'll go, through the wastelands, through the highways, and on.